ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತೊಬ್ರು ಸಿಸ್ಟರ್ಗೆ ಸಪೋರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಅವ್ರ ಚಾನಲ್ ನೇಮ್ ಬಂದು MSJ collection ಅಂತ. ಸೊ ತುಂಬ ಒಳ್ಳೆ ಸ್ಯಾರೀಸು ಕಲೆಕ್ಷನ್ ಮಾಡಿರ್ತಾರೆ. ಸೊ ತುಂಬ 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 ಚೆನ್ನಾಗಿದೆ. ದಯವಿಟ್ಟು ಒಂದು ಸಲ ಹೋಗ್ಬಿಟ್ಟು ಅವರು ಚಾನಲ್ನ ವಿಸಿಟ್ ಮಾಡಿ. ಸೊ ಅವ್ರ ಸ್ಯಾರಿನ ತುಂಬ ಚೆನ್ನಾಗಿದೆ, ಎಲ್ಲ ಹೆಣ್ಮಕ್ಳು ತೊಗೊಬೋದು, ಆರಾಮಾಗಿ ನೋಡಿ. ಸೊ ಅವ್ರಿಗೋಸ್ಕರ ಪ್ರಮೋಷನ್ ವೀಡಿಯೋ ಮಾಡ್ತಾ ಇಲ್ಲ ನಾನು. ಸೊ ಒಂದು ಸಪೋರ್ಟ್ ವೀಡಿಯೋ, ಎಲ್ಲರಿಗೂ ನಾನು ಮಾಡೋದು ಸಪೋರ್ಟ್ ವೀಡಿಯೋ ನಿಮಗೆ ಗೊತ್ತು, ನೋಡಿರ್ತೀರ, ಎಷ್ಟೋ ಚೆನ್ನಾಗಿ ಮಾಡಿದ್ದೀನಿ. ಸೊ MSJ sister ನನಗಂದರೆ ತುಂಬ ಇಷ್ಟ. ಸೊ ಡೈಲಿ ಪಾಪ ಅವ್ರ ಟೈಮ್ ಕೊಟ್ಟು ನನಗೆ ಬಂದು ಲೈವಲ್ಲಿ ಸಪೋರ್ಟ್ ಮಾಡ್ತಾರೆ. ಮತ್ತು ಏನಂದರೆ, ಸೊ ಅವರು ಬಂದು ಒಂದು ಹೆಣ್ಮಕ್ಳು ಕಷ್ಟ ಬೀಳ್ತಾರೆ ನೋಡಿ, ಯಾರೇ ಇರಲಿ, ಯಾವುದೇ ಒಂದು ಹೆಣ್ಮಗು ಕಷ್ಟ ಬೀಳುತ್ತಂದರೆ ಅವ್ರಿಗೆ ಹೋಗಿ ಸಪೋರ್ಟ್ ಮಾಡಿ. ಹೆಣ್ಮಗು ಅಲ್ಲ, ಗಂಡು ಮಕ್ಳಿಗೂ ಸೇರಿಸಿ ನಾನು ಹೇಳ್ತಾ ಇದ್ದೀನಿ. ಸೊ ಯಾರು ಕಷ್ಟದಲ್ಲಿ ಇರ್ತಾರೋ, ಯಾರು ಕಷ್ಟಪಟ್ಟು ಮುಂದೆ ಬರಬೇಕು ಅನ್ಕೊತಾರೋ ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ. ಇನ್ನೇನಂದರೆ, ಸಿಸ್ಟರು ಹೊಸ್ದಾಗೆ ಯೂಟ್ಯೂಬ್ ಚಾನಲ್ ಮಾಡಿದ್ರೆ, ಹೊಸ್ದಾಗಲ್ಲ ಒಂದು ವರ್ಷ ಆಯಿತು. ಸೊ ಅವ್ರಿಗೆ ಯೂಟ್ಯೂಬ್ ಚಾನಲ್ ಹೆಂಗೆ ಯೂಸ್ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ, ಲೈವ್ ಇರಲಿ ಏನೇ ಇರಲಿ. ದಯವಿಟ್ಟು ಆದಷ್ಟು ನಿಮಗೆ ಗೊತ್ತಿರೋದು ಸಿಸ್ಟರ್ಗೆ ಹೇಳ್ಕೊಡಿ, ನಿಮಗೆ ಗೊತ್ತಿರೋದು ನನಗೂ ಹೇಳ್ಕೊಡಿ. ನಾನು ಕಲಿಯೋದು ತುಂಬ ಅಂದರೆ ತುಂಬ ಇದೆ. ಸೊ ಸಿಸ್ಟರ್ನ ದಯವಿಟ್ಟು ಆದಷ್ಟು ಸಪೋರ್ಟ್ ಮಾಡಿ. ಒಳ್ಳೆ ಕಲೆಕ್ಷನ್ ಇದೆ. ಸೊ ಹೆಣ್ಮಕ್ಳು ತುಂಬ ಯೂಸ್ ಆಗುತ್ತೆ. ಇನ್ನೊಂದಂದರೆ ಆನ್ಲೈನ್ ಡೆಲಿವರಿನೂ ಮಾಡ್ತಾರೆ. ಒಂದು ಸಲ ಹೋಗ್ಬಿಟ್ಟು ಅವ್ರ ಚಾನಲ್ನ ವಿಸಿಟ್ ಮಾಡಿದ್ರೆ ಯಾವ ಥರ ಸ್ಯಾರಿ, ಯಾವ ಕಲರ್ ಸ್ಯಾರಿ ಎಲ್ಲ ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಒಂದು ಸಲ ತಗೊಂಡು ನೋಡಿ, ಅರ್ಥ ಆಯ್ತಾ? ಇನ್ನೊಂದೇನೆಂದರೆ, ನಿಮ್ಗೇನಾದರೂ ಮಾಹಿತಿ ಬೇಕಂದರೆ, ಸ್ಯಾರಿದು ಏನಾದರೂ ಮಾಹಿತಿ ಬೇಕಂದರೆ ಅವ್ರ ಚಾನಲ್ ವಿಸಿಟ್ ಮಾಡಿ. ಅವ್ರದ್ದು ವಾಟ್ಸಪ್ ಇದೆ, ನಂಬರ್ ಕೊಡ್ತಾರೆ. ಆ ನಂಬರಿಂದ ನೀವು ಏನಿದ್ರೆ ತರಿಸ್ಕೊಬೋದು. ಬ್ಯಾಂಗ್ಳೂರಲ್ಲಿ ಯಾರಾದರೂ ಇದ್ದರೆ ಅಂದ್ಕೊಳ್ಳಿ, ಬಂದು ಬ್ಯಾಂಗ್ಳೂರಲ್ಲಿ ಡೈರೆಕ್ಟಾಗಿ ಅವ್ರ ಮನೆ ಹತ್ರನೇ ಹೋಗಿ ತೊಗೊಬೋದು, ಏನು ತೊಂದರೆ ಇಲ್ಲ, ಓಕೆನಾ? ಸೊ ಇಷ್ಟೇ ಸಿಸ್ಟರ್ಗೆ ನಾನು ಸಪೋರ್ಟ್ ಮಾಡೋಣ ಅಂತ ಇದ್ದೀನಿ. ಸಿಸ್ಟರ್ ವೀಡಿಯೋ ಏನಾದರೂ ನೋಡ್ತಾ ಇದ್ರಿ ನಂದು, MSJ sister ಅವ್ರಿಗೆ ಒಂದು ಮಾತು ಹೇಳಬೇಕು. ಸೊ ಲೈವ್ ಹೆಂಗೆ ಮಾಡೋದು ಅಂತ ಕಲ್ತ್ಕೊಂಡು ಈ ಸ್ಯಾರಿ ಎಲ್ಲ ಹೆಂಗೆ ಪ್ರಮೋಷನ್ ವೀಡಿಯೋ ಮಾಡ್ತಾರಲ್ಲ, ಸ್ಯಾರೀಸ್ ಎಲ್ಲ ಹಿಂಗೆ ಹಿಡ್ಕೊಂಡು ಅದೆಲ್ಲ ಮಾಡಿದ್ರೆ ನಿಮಗೆ ವ್ಯೂಸು ಎಲ್ಲ ವಾಚ್ ಅವರ್ ಜಾಸ್ತಿ ಬರುತ್ತೆ. ಸೊ ಅದರಿಂದ ನೀವು ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಹೋಗ್ಬೋದು ಅಂತ ನಂದೊಂದು ಪ್ಲ್ಯಾನು. ತುಂಬ ಜನ ವ್ಯೂ ಇದು ಲೈವ್ ಮಾಡ್ತಾ ಇರ್ತಾರೆ, ನೋಡಿರ್ತಾರೆ ತಾನೇ, ಸ್ಯಾರಿ ತೋರಿಸಿ ಅವ್ರವ್ರ ಪ್ರಾಡಕ್ಟ್ನ ಸೇಲ್ ಮಾಡೋ ಥರ. ಸೊ ನಾವಿಲ್ಲಿ ಬಂದಿದ್ದೀವಿ ಅಂದರೆ, ಏನಾದರೂ ಕೆಲಸ ಮಾಡೋಕ್ಕೆ ಬಂದಿದ್ದೀವಿ ಅಂದರೆ ಆ ಕೆಲಸದ ಮೇಲೆ ಗಮನ ಇಟ್ಟು ಟ್ರೈ ಮಾಡ್ತಾ ಇರಬೇಕು. ಟ್ರೈ ಲೆವೆಲ್ ಬೆಸ್ಟ್ ಅಂತಾರಲ್ಲ, ಸೊ ನಮ್ಮ ಬೆಸ್ಟ್ನ ನಾವು ಕೊಡ್ತಾ ಇರಬೇಕು. ನಾವು ಯೂಟ್ಯೂಬಲ್ಲಿ ಬಂದಿದ್ದೀವಿ ಅಂದ್ಕೊಳ್ಳಿ, ಏನಾದರೂ ಒಂದು ಬೆಸ್ಟಾಗಿರೋ ನಾವು ಮಾಡಲೇಬೇಕು ಕೆಲಸ. ಇಲ್ಲಾಂದರೆ ಸಕ್ಸಸ್ ಅಂತೂ ಅಷ್ಟು ಈಸಿಯಾಗಿ ಸಿಗಲ್ಲ. ನಾವು ಏನು ಬೆಸ್ಟು ಅಂತ ನಾವು ತೋರಿಸ್ತೀವಿ ಅಂತ ಅಂದ್ಕೊಳ್ಳಿ, ನಮ್ಮ ಟ್ಯಾಲೆಂಟ್ನ ತೋರಿಸ್ಬೇಕು. ನಾವು ಮಾತುಕತೆ ಇರಲಿ, ಕಸ್ಟಮರ್ನ ಹೆಂಗೆ ನಾವು ಕವರ್ ಮಾಡ್ಕೊಳೋದು, ಸೊ ಆ ಥರ ಎಲ್ಲ ಮಾತಾಡಿ. ದಯವಿಟ್ಟು ಸಿಸ್ಟರ್ ನೀವೆಲ್ಲ ಬೇಗ ನಮ್ಮ ಯೂಟ್ಯೂಬ್ ಚಾನಲ್ ಅವ್ರನ್ನೂ ಕವರ್ ಮಾಡ್ಕೊಳ್ಳಿ. ಸೊ ಆವಾಗ ನಿಮ್ಮ ಬಿಸ್ನೆಸ್ಸು ಬೇಗ ಡೆವಲಪ್ಮೆಂಟ್ ಆಗುತ್ತೆ, ನಿಮ್ಮ ಚಾನಲು ಡೆವಲಪ್ಮೆಂಟ್ ಆಗುತ್ತೆ. ನಮ್ಮ ಸಿಸ್ಟರು ತುಂಬ ಕಷ್ಟಪಡ್ತವ್ರೆ. ಸೊ ಯಾರೇ ಕಷ್ಟಪಡಲಿ, ಹೆಣ್ಮಕ್ಳಿರಲಿ ಗಂಡು ಮಕ್ಳಿರಲಿ, ಸೊ ಸಪೋರ್ಟ್ ಮಾಡೋದಂತೂ ನನ್ನ ಕರ್ತವ್ಯ, ಎಲ್ಲರಿಗೂ ಮಾಡ್ತೀನಿ. ಅವ್ರು ಮಾಡಲಿ ಬಿಡಲಿ, ಅದು ನನ್ನ ಲೆಕ್ಕಗೆ ಇಟ್ಕೊಳಲ್ಲ. ಯಾರು ಮಾಡಲಿ ಬಿಡಲಿ ರೀ, ನಾನು ಯಾವತ್ತೂ ಯಾರ ಬಗ್ಗೆನೂ ಲೆಕ್ಕ ಇಟ್ಕೊಳಲ್ಲ, ಅರ್ಥ ಆಯ್ತಾ? ಸೊ ನನಗೇನಿದೆ, ನನ್ನ ಮನಸ್ಸಿದೆ ಅಲ್ಲ, ನನ್ನ ಮನಸ್ಸು ಹೇಳುತ್ತೆ ಮಾಡು, ಎಲ್ಲರಿಗೂ ಒಳ್ಳೇದು ಅಷ್ಟೇ ನಾನು ಮಾಡ್ತೀನಿ. ಅದು ಬಿಟ್ಟರೆ ಬೇರೆ ಏನಿಲ್ಲ. ನಿಮ್ಮಿಂದ ನನಗೆ ಯಾವತ್ತೂ ಏನೂ ನಾನು ಎಕ್ಸ್ಪೆಕ್ಟು ಮಾಡಲ್ಲ. ಸೊ ನನ್ನ ವೀಡಿಯೋ ನೋಡ್ತೀರಾ, ನನ್ನ ವೀಡಿಯೋ ನೋಡಿ ಹೆಂಗೆ ಅನಿಸುತ್ತೆ ದಯವಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ. ಮತ್ತು ಸಿಸ್ಟರ್ ಚಾನಲ್ನ ನಾನು ಟೈಟಲಲ್ಲಿ ಹಾಕಿರ್ತೀನಿ, ತುಂಬ ಒಳ್ಳೆಯವರು. ಸೊ ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ ಆದಷ್ಟು.
ಇನ್ನೇನಂದರೆ, ಸೊ ಹೊಸ ಹೊಸದಾಗಿ ಏನಾದರೂ ಕಲ್ತ್ಕೊಬೇಕಂದ್ರೆ ಎಲ್ಲರೂ ಕಲ್ತ್ಕೊಳ್ಳಿ. ನಿಮ್ಮ ಹತ್ರ ಗೊತ್ತಿರೋದು ಹೇಳ್ಕೊಡಿ, ನಾನು ಕಲ್ತ್ಕೊತೀನಿ. ಸೊ ಎಲ್ಲ ಗೊತ್ತಿದೆ ಅಂತ ಹೇಳೋಕ್ಕಂತೂ ಸಾಧ್ಯ ಇಲ್ಲ ಪ್ರತಿಯೊಬ್ಬರಿಗೂ. ಸೊ ಎಲ್ಲ ಯೂಟ್ಯೂಬರ್ ಕಲಿತಾ ಇದ್ದಾರೆ, ಯಾರಿಗೂ ಗೊತ್ತಿಲ್ಲ ದಯವಿಟ್ಟು ಪೂರ್ತಿ ತಿಳಿದವ್ರು ಮಾತ್ರ ಬೇರೆಯವ್ರು ಹೇಳ್ಕೊಡಿ. ಅರ್ಧಂಬರ್ಧ ತಿಳ್ಕೊಂಡು ದಯವಿಟ್ಟು ಹೇಳ್ಕೊಡೋಕೆ ಬೇಡಿ. ನೀವು ಒಂದು ತಪ್ಪು ಹೇಳೋದ್ರಿಂದ 10 ಜನ ತಪ್ಪಾಗಿ ತಿಳ್ಕೊತಾರೆ. ಸೊ ಅರ್ಥ ಆಯ್ತಾ? ಸೊ ಪೂರ್ತಿ ತಿಳ್ಕೊಳ್ಳಿ, ಗೊತ್ತಿದ್ರೆ ಹೇಳ್ಕೊಡಿ, ಇಲ್ಲಾಂದ್ರೆ ಗೊತ್ತಿಲ್ಲ ಅಂದರೆ ಸುಮ್ಮನೆ ಇದ್ಬಿಡಿ. ಇಷ್ಟೇ ನಾನು ಹೇಳ್ತೀನಿ. ಮತ್ತೆ ಏನಂದರೆ, ನಿಮ್ಗೆ ಏನಾದರೂ ಡೌಟ್ ಗಿೌಟ್ ಇದ್ದರೆ ನನಗೆ ಕೇಳಿ ಕಮೆಂಟ್ ಬಾಕ್ಸಲ್ಲಿ. ಮತ್ತು MSJ collection ಅವ್ರದ್ದು ನಾನು ಚಾನಲ್ನ ಟೈಟಲಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗಿ ಸಪೋರ್ಟ್ ಮಾಡಿ. ಯಾಕಂದರೆ ಅವರು ಎಲ್ಲರಿಗೂ ಗೊತ್ತಲ್ಲ, ಕಷ್ಟಪಟ್ಟು ಜೀವನನ ತುಂಬ ಕಷ್ಟ ರೀ. ಸುಮ್ಮನೆ ಹೇಳ್ತೀವಿ ನಾವೆಲ್ಲ ಅಷ್ಟೇ, ಜೀವನ ತುಂಬ ಕಷ್ಟ. ಸೊ ಏನಾದರೂ ಒಂದು ಪ್ರಾಬ್ಲಮ್ ಬರ್ತಾ ಇರುತ್ತೆ, ಮನುಷ್ಯ ಅಂದಮೇಲೆ ಪ್ರಾಬ್ಲಮ್ ಬರುತ್ತೆ. ಸೊ ಪ್ರಾಬ್ಲಮ್ ಎಲ್ಲ ಫೇಸ್ ಮಾಡಿ ಹೋಗಬೇಕು. ಸೊ ಒಬ್ಬರು ಕಷ್ಟಪಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ನಾವು ಸಪೋರ್ಟಾಗಿರಬೇಕು, ಅರ್ಥ ಆಯ್ತಾ? ಸ್ವಲ್ಪ ಒಂದು ಮುಂದೆ ಹೋಗಲಿ ಅಷ್ಟೇ, ಯಾರೇ ಇರಲಿ, ಇವರಂತ ಅಲ್ಲ, ಯೂಟ್ಯೂಬಲ್ಲಿ ಸರಿ, ಆಚೆ ನಿಜ ಜೀವನದಲ್ಲೂ ಸರಿ, ಯಾರಾದರೂ ಒಂದು ಸ್ವಲ್ಪ ಕಷ್ಟ ಬೀಳ್ತಾರೆ ನಮ್ಮ ಕೈಯಲ್ಲಿ ಆದಷ್ಟು. ಇವಾಗ ನೋಡಿ, ನಮ್ಮ ಹತ್ರ 10 ರೂಪಾಯಿ ಇದೆಯಾ, ಒಂದು ರೂಪಾಯಿ ಆದರೂ ಕೊಡ್ಬೋದಲ್ಲ. ಸೊ ಅದು ನನ್ನ ಮನಸ್ಸು ಅಷ್ಟೇ, ಅದು ಬಿಟ್ಟರು ಬೇರೆ ಏನಿಲ್ಲ. ಸೊ MSG ಸಿಸ್ಟರ್ನ ಸಪೋರ್ಟ್ ಮಾಡಿ. ಅವ್ರ ಸಿಸ್ಟರ್ ನೀವು ತುಂಬ ಕಲಿಬೇಕು. MSG ಅವರೇ ನೋಡ್ತಾ ಇದ್ರೆ ವೀಡಿಯೋನ ತುಂಬ ಕಲಿಬೇಕು ನೀವು. ಬೇಗ ಯೂಟ್ಯೂಬ್ ಬಗ್ಗೆ ಎಲ್ಲ ತಿಳ್ಕೊಳ್ಳಿ. ಸೊ ಬೇಗ ನೀವು ಗ್ರೋ ಆಗಬೇಕು, ನಿಮ್ಮ ಚಾನಲು ಮತ್ತು ನಿಮ್ಮ ಬಿಸ್ನೆಸ್ಸು ಎಲ್ಲ ಗ್ರೋ ಆಗಬೇಕು. ಸೊ ಎಲ್ಲರದು ಅಷ್ಟೇ, ಎಲ್ಲ ಯೂಟ್ಯೂಬರ್ಗೆ ಒಂದು ಮಾತು ಹೇಳ್ತೀನಿ, ಎಲ್ಲರೂ ಕಲ್ತ್ಕೊಳ್ಳಿ ಯೂಟ್ಯೂಬ್ ಬಗ್ಗೆ, ಅರ್ಥ ಆಯ್ತಾ? ಒಬ್ರು ಅಂತಲ್ಲ, ಒಬ್ರನ್ನ ಕೇಳಿ ಇನ್ನೊಬ್ರು BPR bro ಅಂತ ಬರ್ತಾರೆ, ಅವ್ರ ಚಾನಲ್ ಹೋಗಿ ವಿಸಿಟ್ ಮಾಡಿ ಕೇಳಿ ತಿಳ್ಕೊಳ್ಳಿ, ಏನಾದರೂ ಗೊತ್ತಿಲ್ಲ ಅಂದರೆ. ಸೊ ಹೇಳ್ಕೊಡ್ತಾರೆ ಆ ಮನುಷ್ಯ. ಹೇಳ್ಕೊಡೋರ್ನ ದಯವಿಟ್ಟು ಬೇಗ ಬೇಗ ತಿಳ್ಕೊಂಡು ಬೇಗ ಬೇಗ ನಿಮ್ಮ ಚಾನಲ್ನ ಗ್ರೋ ಮಾಡ್ಕೊಳ್ಳಿ. ಇಷ್ಟೇ ನಾನು ಹೇಳ್ತೀನಿ, ಸಿಂಪಲ್ಲು. ಜಾಸ್ತಿ ದೊಡ್ಡದಾಗಿ ಏನು ಲೆಂತಾಗಿ ವೀಡಿಯೋ ಮಾಡೋಕ್ಕೋಗಲ್ಲ. ಸೊ ನನ್ನ ವೀಡಿಯೋ ನಿಮ್ಗೆ ಹೆಂಗೆ ಅನಿಸ್ತು, ನಮ್ಮ ಸಿಸ್ಟರ್ನ ದಯವಿಟ್ಟು MSJ collection ಸಿಸ್ಟರ್ಗೆ ಚಾನಲ್ನ ಟೈಟಲಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗಿ. ನಿಮಗೆ ಸ್ಯಾರಿ ಏನಾದರೂ ಇಷ್ಟ ಆದರೆ, ಬೆಂಗಳೂರಲ್ಲಿ ಏನಾದರೂ ಇದ್ದರೆ ನೀವು ನಿಯರ್ ಬೈ ಡೈರೆಕ್ಟಾಗಿ ಅವ್ರ ಮನೆ ಹತ್ರ ಹೋಗ್ಬಿಟ್ಟು ತೊಗೊಬೋದು. ಸೊ ಬನಶಂಕರಿ ನಿಯರ್ ಏನೋ ಇದ್ದಾರಂತೆ. ಸೊ ಸರಿಯಾಗಿ ನನಗೂ ಅಡ್ರೆಸ್ ಗೊತ್ತಿಲ್ಲ, ನಿಮ್ಗೆ ಅಡ್ರೆಸ್ ಬೇಕಂದ್ರೆ ಅವ್ರು ವಾಟ್ಸಪ್ ನಂಬರ್ ಹಾಕಿರ್ತಾರೆ ಅವರು ಚಾನಲಲ್ಲಿ, ದಯವಿಟ್ಟು ಹೋಗಿ ತೊಗೊಳ್ಳಿ, ಮಾತಾಡಿ, ನಿಮ್ಮ ಇಷ್ಟ ಅಂತ ಹೇಳ್ತಾ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.